ಆದ್ರೂ ಸರ್ಕಾರ ಈ ತರ ಮಾಡಬಾರ್ದಿತ್ತು, ನಂಬಿಕೆ ದ್ರೋಹ ಮಾಡ್ತು. ಈಗ ನಮ್ಮ ಎಲ್ಲ ಓಟ್ ಹಾಕ್ಸ್ಕೊಳೋವರೆಗೂ ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತ 5 ಗ್ಯಾರಂಟಿ ಕೊಡ್ತು. ಈಗೆಲ್ಲ ಭರವಸೆ ಕೊಟ್ಟಾದ್ಮೇಲೆ ಈ ತರ ಮೋಸ ಮಾಡೋದು ತಪ್ಪಲ್ವಾ? ನಾವು ಎಷ್ಟು ನಂಬಿಕೆ ಇಟ್ಟು ಅವ್ರ ಮೇಲೆ ನಮ್ಮ ರಾಜ್ಯದಲ್ಲಿ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶಕ್ಕಲ್ವಾ ನಾವು ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿ ಆರಿಸಿದೀವಿ ಅಂದ್ರೆ ಆ ವ್ಯಕ್ತಿಗೆ ಎಷ್ಟು ಜವಾಬ್ದಾರಿ ಇರ್ಬೇಕಲ್ವಾ? ಆ ವ್ಯಕ್ತಿಗೆ ಜವಾಬ್ದಾರಿ ಇಲ್ಮೇಲೆ ಯಾಕೆ ಅವರಿಗೆ CM seat ಬೇಡ? ಅವರೇ ಬೇಡ, ಬೇರೆಯವ್ರನ್ನ ಯಾರು ಇರ್ಲಿ ಹೇಳು. ನಮ್ಮ ರಾಜ್ಯ ಒಳ್ಳೆ ರೀತಿ ನಡೆಸ್ಕೊಂಡು ಹೋಗೋಂಥ ಪ್ರಜೆ ಬರಲಿ ನಮಗೆ. ಇಂಥ ಪ್ರಜೆ ನಮಗೆ ಬೇಕಾ? ಈಗ ಇವ್ರು ಯಾಕೆ ಗ್ಯಾರಂಟಿ ಕೊಡಬೇಕಿತ್ತು? ಇವ್ರು ಸುಮ್ಮನೆ ಇರಬೇಕಿತ್ತು. ಇವ್ರು ಸುಮ್ಮನೆ ನಾವು ಬಸ್ ಉಚಿತ ಕೊಡ್ತೀವಿ, ಕರೆಂಟ್ ಉಚಿತ ಕೊಡ್ತೀವಿ, 200 ಯೂನಿಟ್ ಕೊಡ್ತೀವಿ, ಗೃಹಲಕ್ಷ್ಮಿ ಕೊಡ್ತೀವಿ, ಅನ್ನ ಭಾಗ್ಯ ಕೊಡ್ತೀವಿ ಅಂತ ಯಾಕೆ ಹೇಳ್ಬೇಕಿತ್ತು? ಇವ್ರು ಇಷ್ಟೆಲ್ಲ ಹೇಳೋದ್ರಿಂದ ತಾನೇ ಅವರು ಒಂದು ಆ ಭರವಸೆ ಮೇಲೆ ಥೂ ನಮ್ಮದು ನಮ್ಮ ಪ್ರಜೆ ನಮ್ಮ ದೇಶಕ್ಕೆ ಒಳ್ಳೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ತಾನೇ ಅವರು ಗೆಲ್ಸಿತ್ತು. ಇವ್ರು ಇಷ್ಟೊಂದು ಮೋಸ ಮಾಡಿದ್ಮೇಲೆ ಇವ್ರ ಮೇಲೆ ನಂಬಿಕೆ ಇಡೋದು ಹೇಗೆ?
ಈಗ ಒಂದು 4 ತಿಂಗಳಿಂದ ಬಂದಿಲ್ಲ.
ಎಲ್ಲರಿಗೂ ಅದೇ ಸರ್ ಬಂದಿರೋದು ಇಲ್ಲಿ.
ಇಲ್ಲ, ಬರ್ತಾ ಇಲ್ಲ. ಏನು ಮಂಗಳಾಲಯ ಬರಕ್ ಹೋಗ್ಬೇಡ್ರಿ ಅಂದರು. ನಾವಿನ್ನೇನು ಹೋಗ್ತಾ ಇಲ್ಲ ಅದಕ್ಕೆ ಬ್ಯಾಂಕಿಗೆ.
ಅದೇ ಹಾಕ್ಬೇಕು, ಆಗೋದು ಒಪ್ಕೊಂಡಿದ್ರು ತಾನೇ ಹಾಕ್ಬೇಕು ಇವಾಗ. ಇಲ್ಲ ಅವಾಗಲೇ ಅದನ್ನ ಮಾಡೋಕ್ಕಾದ್ಮೇಲೆ ಸುಮ್ಮನೆ ಆಗ್ಬೇಕಾಗಿತ್ತು. ಇವಾಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಇವಾಗ ಮತ್ತೆ ಮಧ್ಯದಲ್ಲಿ ಹಾಕಲ್ಲ ಅಂತಂದ್ರೆ
ಮಾತು ಕೊಟ್ಟ ಮೇಲೆ ಮಾತು
ಮಾತು ಉಳ್ಸ್ಕೊಬೇಕು. ಇಲ್ಲ ಆಗಲ್ಲ ಅಂದಮೇಲೆ ಅವಾಗಲೇ ಸುಮ್ಮನೆ ಆಗ್ಬೇಕಾಗಿತ್ತು ಅವರು.
ಇಲ್ಲ, 2 ತಿಂಗಳಾಯ್ತು ಸರ್, ಬರ್ತಾ ಇಲ್ಲ.
ಯಾವಾಗ ಬಂದಿದ್ದು ಅಮೌಂಟ್ ನಿಮಗೆಲ್ಲ?
ಇಲ್ಲ, 2 ತಿಂಗಳಾಯ್ತು ಸರ್, ಬರ್ತಾ ಇಲ್ಲ. ಇಲ್ಲ ಸರ್.
ಯಾವಾಗ ಬಂತು? ಕೊನೆಗೆ ಯಾವಾಗ ಬಂದಿದ್ದು?
ಕೊನೆ 3 ತಿಂಗಳಾಯಿತು, ಎರಡೂ ಬರ್ತಾ ಇಲ್ಲ.
ಯಾವ್ದು?
ಗುರುಲಕ್ಷ್ಮಿದು ಇಲ್ಲ, ಸೊಸೈಟಿ ಕಾರ್ಡ್ದು ಇಲ್ಲ. ಏನೋ ಇನ್ನು ಕೊಡಲ್ಲ ಅಂತ ಸರ್ಕಾರ ಅಂತ ಅವ್ರೆ, ನಮ್ಗೇನು ಗೊತ್ತು?
ಇಲ್ಲ ಸರ್, ಬರ್ತಾ ಇಲ್ಲ 3 ತಿಂಗಳಿನಿಂದ. ಮೊದಲೆಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಇದ್ರು, ಇವಾಗ ಕೊಡ್ತಾ ಇಲ್ಲ 3 ತಿಂಗಳಿನಿಂದ. ಇವಾಗ ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ಎಲ್ಲಿ ಬರ್ತಾ ಇತ್ತು ಸರ್? ಓಕೆ, ದಿನಾ ಕೇಳ್ಕೊಂಡು ಬರ್ತಾ ಇದ್ರು ವಾಪಸ್ಸು. ಹ್ಞೂ, ಕೇಳ್ತೀರಿ, ಕೊಡಬೇಕು. ಕೊಡ್ದಿದ್ರೆ ಯಾಕೆ ಹೇಳ್ಬೇಕು ಅವಾಗ ಎಲೆಕ್ಷನ್ ಮುಂಚೆ? ಹೇಳ್ರಿ, ಯಾಕೆ ಕೊಡಬೇಕು, ಯಾಕೆ ಹೇಳ್ಬೇಕು ಅವರು? ಹ್ಞೂ, ಅವರು ಹೇಳಿದ್ಕೆ ನಾವು ಓಟ್ ಹಾಕಿದ್ದು.
ಇಲ್ಲ ಸರ್, 3 ತಿಂಗಳಿನಿಂದ ಬರ್ತಾ ಇಲ್ಲ.
3 ತಿಂಗಳಿಂದ ಬರ್ತಾ ಇಲ್ಲ. ಅಲ್ಲಿ ಕೇಳೋದನ್ನ ಬರ್ತಾರಲ್ಲ ಅಂದರು ಆ ಮೇಡಮ್.
ಯಾವ ಮೇಡಮ್ನ? ಬ್ಯಾಂಕಲ್ಲ?
ಬ್ಯಾಂಕಲ್ಲಿ ಏನು ಮಾಡ್ತಾರೋ, ಬರ್ತಾರಲ್ಲಮ್ಮ ಕೊಡೋಕೆ ಅಂದರು. ನಮಗೆ ಬರ್ತಾರಲ್ಲ, ಕೊಡಬೇಕು ಅಂತ ಹೇಳ್ತೀವಿ. ಅದಕ್ಕೆ ಕೊಡ್ಬೇಕಂತ ಕೇಳ್ತೀವಿ. ಏನಪ್ಪ ಮೋಸನೇ ಮಾಡ್ತಾರೋ ಅದೇನು ಮಾಡ್ತಾರೋ, ಬರ್ತಾರಲ್ಲ ಅಂದರು.
ನಿಮಗೆ ಬರ್ತಾ ಇದೆಯಾ ದುಡ್ಡು?
ಮೊದಲು ಬರ್ತಾಯಿತ್ತು, ಇವಾಗ ಬರಲ್ಲ.
ಇವಾಗ?